ಮಿನುಗುತಾರೆ ಕಲ್ಪನಾ ಆಗಿನ ಕಾಲದಲ್ಲಿ ಸೂಪರ್ ಸ್ಟಾರ್ ಎನಿಸಿಕೊಂಡಿದ್ದವರು. ಬೆಳ್ಳಿ ಮೋಡದ ಸಿನಿಮಾದ ಮೂಲಕ ಬೆಳ್ಳಿ ಮೋಡದಂಚಿನಿಂದ ಓಡಿ ಬಂದ ಮಿನುಗುತಾರೆ ಈ ಹಾಡಿನ ಮೂಲಕ ಮಿನುಗುತಾರೆ ಎನ್ನುವ ಹೆಸರು ಬರುತ್ತೆ. ಸಿನಿಮಾ ಇಂಡಸ್ಟ್ರಿಯಲ್ಲಿದ್ದದ್ದು ಬರೀ ಹದಿನೈದು ವರ್ಷ ಮಾತ್ರ. ಹದಿನೈದು ವರ್ಷದಲ್ಲಿ ಎಪ್ಪತ್ತೆಂಟು ಸಿನಿಮಾಗಳಲ್ಲಿ ಸೌತ್ನ ಎಲ್ಲ ಭಾಷೆಗಳಲ್ಲೂ ಕೂಡ, ಅಂದರೆ ನಾಲ್ಕು ಭಾಷೆಗಳಲ್ಲಿ ನಟಿಸಿದ್ದಾರೆ. ಈ ಖ್ಯಾತಿ ಕಲ್ಪನಾರವರಿಗೆ ಸಲ್ಲುತ್ತದೆ. ಆದರೆ ಕೊನೆಗೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಸಿನಿಮಾದಲ್ಲಿ ಒಂದೇ ಒಂದು ಅವಕಾಶ ಸಿಗದೆ ಸಿನಿಮಾ ಇಂಡಸ್ಟ್ರಿಯಿಂದ ಬ್ರೇಕ್ ತೆಗೆದುಕೊಳ್ತಾರೆ. ಅನಂತರ ನಾಟಕಗಳ ಕಡೆ ಮೊರೆ ಹೋಗ್ತಾರೆ. ಯಾಕಂದರೆ ಆ ಕಾಲದಲ್ಲಿ ಸಿನಿಮಾಗಳಷ್ಟು ಇರುವ ಖ್ಯಾತಿ ನಾಟಕಗಳ ಕಡೆ ಇತ್ತು. ನಾಟಕ ನೋಡಲು ಸಹ ಜನ ಮುಗಿಬೀಳ್ತಾ ಇದ್ರು. ನಾಟಕ ಪಾತ್ರದಲ್ಲಿ ಗುಳಿಗೇರಿ ಬಸವರಾಜ್ ಜೊತೆ ಜಗಳ ಮಾಡಿಕೊಂಡು ಸಹಿಸಲಾರದೆ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾರೆ. ಕೆಲವರು ವಜ್ರದ ಹರಳನ್ನು ನುಂಗಿ ಆತ್ಮಹತ್ಯೆಯನ್ನು ಮಾಡಿಕೊಂಡ್ರು ಅಂತಾರೆ. ಆದರೆ ಪೋಸ್ಟ್ಮಾರ್ಟಮ್ ವರದಿ ಪ್ರಕಾರ ಐವತ್ತಾರು ನಿದ್ದೆ ಮಾತ್ರೆ ತಿಂದು ಆತ್ಮಹತ್ಯೆಗೆ ಶರಣಾದರು ಅಂತ ಹೇಳಲಾಗಿದೆ. ನಟಿ ಗೀತಾ ಎಂಬತ್ತು ತೊಂಬತ್ತರ ದಶಕದ ಅದ್ಭುತ ಕಲಾವಿದೆ. ಡಾಕ್ಟರ್ ರಾಜ್ಕುಮಾರ್ ರವರ ಜೊತೆ ಹಾಗೆ ಹಲವಾರು ನಟರ ಜೊತೆ ನಟಿಸಿದ್ದಾರೆ. ಭೈರವಿ ಎನ್ನುವ ತಮಿಳು ಸಿನಿಮಾದ ಮೂಲಕ ಚಿತ್ರರಂಗಕ್ಕೆ ಕಾಲಿಡ್ತಾರೆ. ಹೀಗೆ ಸಾಲು ಸಾಲಾಗಿ ಸಿನಿಮಾಗಳಲ್ಲಿ ನಟಿಸ್ತಾರೆ. ಕನ್ನಡ ಮಾತ್ರವಲ್ಲ, ತಮಿಳು, ತೆಲುಗು, ಮಲಯಾಳಂನಲ್ಲೂ ಕೂಡ ನಟಿಸಿದ್ದಾರೆ. ಹಾಗೆ ಹಿಂದಿಯಲ್ಲೂ ಕೂಡ ಕೆಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಕನ್ನಡಕ್ಕೆ ಕಾಳಿಂಗ ಎನ್ನುವ ಸಿನಿಮಾದ ಮೂಲಕ ಕನ್ನಡ ಇಂಡಸ್ಟ್ರಿಗೆ ಬರ್ತಾರೆ. ಅದು ವಿಷ್ಣುವರ್ಧನ್ ರವರ ತಂಗಿ ಪಾತ್ರದಲ್ಲಿ. ಹಾಗೆ ಹೀರೋಯಿನ್ ಆಗಿ ಕನ್ನಡದಲ್ಲೂ ಕೂಡ ನಟನೆಯನ್ನ ಮಾಡ್ತಾರೆ. ಇವರ ಸಿನಿಮಾಗಳು ನಿಮ್ಗೆ ಯಾವುದೆಲ್ಲ ಜ್ಞಾಪಕ ಇದೆ ಅನ್ನೋದನ್ನ ಕಾಮೆಂಟ್ನಲ್ಲಿ ತಿಳಿಸಿ. ಮೃಗಾಲಯ, ಧ್ರುವತಾರೆ ಇನ್ನಷ್ಟು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಗೀತಾ ಬಹುಭಾಷೆ ನಟಿ, ಆದರೆ ಇವರು ಕನ್ನಡವನ್ನು ಅಷ್ಟೇ ಸ್ಪಷ್ಟವಾಗಿ ಮಾತನಾಡ್ತಾರೆ. ಕೆಲವರು ಇವರನ್ನ ಕನ್ನಡತಿ ಎಂದೇ ಅಂದುಕೊಂಡಿದ್ದಾರೆ. ಕೆಲವರು ಕನ್ನಡದಲ್ಲಿ ನಟಿಸಿ ಪರಭಾಷೆಗೆ ಹೋದಾಗ ಕನ್ನಡವನ್ನು ಮರೆತು ಬಿಡ್ತಾರೆ. ಆದರೆ ಗೀತಾರವರು ಕನ್ನಡ ಸ್ಪಷ್ಟವಾಗಿ ಮಾತನಾಡಿ ಕನ್ನಡ ಅಭಿಮಾನ ಮೆರೆದಿದ್ದಾರೆ. ನಟಿ ಮಾಧವಿ ಎಂಬತ್ತು ತೊಂಬತ್ತರ ದಶಕದ ಟಾಪ್ ನಟಿ ಮಾಧವಿ ಅಂದ ಕೂಡಲೇ ಯಾವ ಸಿನಿಮಾ ಜ್ಞಾಪಕಕ್ಕೆ ಬರುತ್ತೆ ಅನ್ನೋದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಮಾಧವಿ ಅಂದ ಕೂಡಲೇ ನೆನಪಿಗೆ ಬರೋದು ಆಕಸ್ಮಿಕ ಅನುರಾಗ ಅರಳಿತು ಸಿನಿಮಾ. ಡಾಕ್ಟರ್ ರಾಜ್ಕುಮಾರ್ ಜೊತೆ ಉತ್ತಮ ಪೇರ್ ಜೋಡಿ ಅಂತ ಕೂಡ ಹೆಸರಾಗಿದ್ದರು. ಇದು ಮಾತ್ರವಲ್ಲ, ವಿಷ್ಣುವರ್ಧನ್ ಜೊತೆ ಹಾಗೆ ಹಲವಾರು ನಟರ ಜೊತೆ ಕನ್ನಡದಲ್ಲಿ ನಟಿಸಿದ್ದಾರೆ. ಹಾಗೆ ದಕ್ಷಿಣ ಭಾರತದ ಎಲ್ಲ ಸಿನಿಮಾಗಳಲ್ಲೂ ಕೂಡ ನಟಿಸಿದ್ದಾರೆ. ಸುಮಾರು ಹದಿನೇಳು ವರ್ಷಗಳ ಕಾಲ ಲೀಡಿಂಗ್ ನಟಿಯಾಗಿ ತಮ್ಮನ್ನು ಗುರುತಿಸಿಕೊಂಡಿದ್ದರು. ಮುನ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿ ಮಾಧವಿ ಅಭಿನಯಿಸಿದ್ದಾರೆ. ಹದಿನೇಳು ವರ್ಷಗಳ ಕಾಲ ಲೀಡಿಂಗ್ನಲ್ಲಿದ್ದ ಮಾಧವಿ ಇದ್ದಕ್ಕಿದ್ದಂತೆ ಚಿತ್ರರಂಗದಿಂದ ದೂರಾಗಿ ಬಿಡ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ರಾಲ್ಫ್ ಶರ್ಮಾ ಜೊತೆ ವಿವಾಹವಾಗ್ತಾರೆ. ಇಲ್ಲಿಂದ ಮಾಧವಿ ಯಾವ ಸಿನಿಮಾಗಳಲ್ಲೂ ಕೂಡ ನಟಿಸಿಲ್ಲ. ಅದ್ಭುತ ಅವಕಾಶಗಳು ಬಂದರೂ ಅದನ್ನು ತಿರಸ್ಕರಿಸಿ ಜರ್ಮನಿಯ ನ್ಯೂ ಜೆರ್ಸಿಯಲ್ಲಿ ಹೋಗಿ ನೆಲೆಸಿ ಕೋಟಿ ಒಡತಿಯಾಗಿ ಲೈಫ್ ಲೀಡಿಂಗ್ ಮಾಡ್ತಾ ಇದ್ದಾರೆ.
ನಟಿ ಮಂಜುಳಾ ಅಂದ ಕೂಡಲೇ ನೆನಪಿಗೆ ಬರೋದು ಪಟಪಟ ಅಂತ ಬಡಾಯಿಸುವ ಸಂಪತ್ತಿಗೆ ಸವಾಲ್ ಸಿನಿಮಾ. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಬಾಲನಟಿಯಾಗಿ ಅಭಿನಯಿಸುವ ಅವಕಾಶ ಸಿಗುತ್ತೆ. ತಮ್ಮ ಹದಿನೆಂಟನೇ ವಯಸ್ಸಿಗೆ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಯಾರ ಸಾಕ್ಷಿ ಎನ್ನುವ ಸಿನಿಮಾ ಮೂಲಕ ಅಧಿಕೃತವಾಗಿ ಚಿತ್ರರಂಗಕ್ಕೆ ಬರ್ತಾರೆ. ನಂತರ ಡಾಕ್ಟರ್ ರಾಜ್ಕುಮಾರ್ ಜೊತೆ ಮೂರುವರೆ ವರ್ಷಗಳು ಸಿನಿಮಾ ನಟಿ ಮಂಜುಳಾಗೆ ಒಳ್ಳೆಯ ಹೆಸರನ್ನು ತಂದುಕೊಡುತ್ತೆ. ಅನಂತರ ರಾಜ್ಕುಮಾರ್ ಜೊತೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ ಅಂದರೆ ಕೆಲವೊಂದಷ್ಟು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡ್ತಾರೆ. ನಂತರ ರಾಜ್ಕುಮಾರ್ ಜೊತೆ ಬಜಾರಿ ಪಾತ್ರದಲ್ಲಿ ಸಂಪತ್ತಿಗೆ ಸವಾಲ್ ಸಿನಿಮಾದಲ್ಲಿ ಸರಿಸಮಾನ ನಟನೆ ಮಾಡಿದರು ಅಂತ ಪ್ರಶಂಸೆ ಕೇಳಿಬರುತ್ತೆ. ನಂತರ ವಿಷ್ಣುವರ್ಧನ್ ಹಾಗೂ ಶಂಕರ್ನಾಗ್ ಅವರ ಜೊತೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನು ಮಾಡ್ತಾರೆ. ಶ್ರೀನಾಥ್ ಜೊತೆ ಮೂವತ್ತೈದು ಸಿನಿಮಾಗಳಲ್ಲಿ ನಟನೆ ಮಾಡಿದ್ದಾರೆ. ಆದರೆ ಕೊನೆಯದಾಗಿ ಒಬ್ಬಂಟಿಯಾಗಿ ಉಳಿತಾರೆ. ಇವರ ಕೊನೆಯ ಸಿನಿಮಾ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನಟಿಸಿದ ಅಪರಾಧಿ ನಾನಲ್ಲ ಎನ್ನುವ ಸಿನಿಮಾ. ತಮ್ಮ ಮಗನಿಗೆ ಹಾಲನ್ನು ಕಾಯಿಸುವ ವೇಳೆ ಅಂದರೆ ಸ್ಟವ್ ಹಚ್ಚುವ ವೇಳೆ ಆಕಸ್ಮಿಕ ಬೆಂಕಿ ಬಿದ್ದು ಕೇವಲ ಮೂವತ್ತೆರಡು ವರ್ಷಕ್ಕೆ ಸಾವನ್ನಪ್ಪುತ್ತಾರೆ. ನಟಿ ಸೌಂದರ್ಯ ತೊಂಬತ್ತರ ದಶಕದ ಖ್ಯಾತ ನಟಿ ಸೌಂದರ್ಯ ಅಂದ ಕೂಡಲೇ ನೆನಪಿಗೆ ಬರೋದು ಆಪ್ತಮಿತ್ರ ಸಿಪಾಯಿ ಸಿನಿಮಾ. ಯಾಕಂದರೆ ಇವೆರಡು ಸೂಪರ್ ಹಿಟ್ ಸಿನಿಮಾ ಹಾಗೂ ಹಿಟ್ ಸಾಂಗ್ಗಳು ಇರುವ ಸಿನಿಮಾ. ಸೌಂದರ್ಯ ಕನ್ನಡ ಮಾತ್ರವಲ್ಲ, ತಮಿಳು, ತೆಲುಗು, ಸೌತ್ನ ಎಲ್ಲ ಭಾಷೆಗಳಲ್ಲೂ ಕೂಡ ನಟಿಸಿದ್ದಾರೆ. ಇವರ ನಟನೆ ಕನ್ನಡಿಗರ ಮೆಚ್ಚುಗೆಗೆ ಪಾತ್ರವಾಗಿತ್ತು. ಸಿನಿಮಾ ರಂಗದಲ್ಲಿ ಸಾಲು ಸಾಲು ಅವಕಾಶ ಬಂದಂತೆ ಬಹು ಬೇಡಿಕೆಯ ನಟಿಯಾಗಿದ್ದರು. ಆದರೆ ಇವರ ಸಾವು ಮಾತ್ರ ಬಹು ಘೋರವಾಗಿತ್ತು. ಆಂಧ್ರದ ಕರೀಂನಗರಕ್ಕೆ ಬೆಂಗಳೂರಿನಿಂದ ಹೋಗುವ ವೇಳೆ ಸೌಂದರ್ಯ ಜೊತೆ ಅವರ ಅಣ್ಣ ಅಮರ್ನಾಥ್ ಹಾಗೂ ಅತ್ತಿಗೆ, ಅಣ್ಣನ ಸ್ನೇಹಿತ ಇವರೆಲ್ಲ ಜೊತೆಯಾಗಿ ಕಾರ್ನಲ್ಲಿ ಜಕ್ಕೂರ್ನ ಹೆಲಿಕಾಪ್ಟರ್ ಸ್ಥಳಕ್ಕೆ ಹೋಗ್ತಾರೆ. ಅಲ್ಲಿ ಸೌಂದರ್ಯ ಅಣ್ಣ, ಅಣ್ಣನ ಸ್ನೇಹಿತ, ಸೌಂದರ್ಯ ಮೂರು ಜನ ಹೆಲಿಕಾಪ್ಟರ್ ಹತ್ತುತ್ತಾರೆ. ಹೆಲಿಕಾಪ್ಟರ್ ನೂರು ಅಡಿ ಮೇಲಕ್ಕೆ ಹಾರಿದ ನಂತರ ಹಿಡಿತ ತಪ್ಪಿ ಧರೆಗೆ ಅಪ್ಪಳಿಸ್ತದೆ. ಆಗ ಹೆಲಿಕಾಪ್ಟರ್ಗೆ ಇದ್ದಕ್ಕಿದ್ದಂತೆ ಬೆಂಕಿ ಹೊತ್ತಿಕೊಂಡು ಅದರೊಳಗಿರುವವರೆಲ್ಲರೂ ಕೂಡ ಬೆಂಕಿಯಲ್ಲಿ ಸುಟ್ಟು ಕರಕಲಾಗ್ತಾರೆ. ಸಿಲ್ಕ್ ಸ್ಮಿತಾ ಸಿಲ್ಕ್ ಸ್ಮಿತಾ ಹುಟ್ಟಿದ್ದು ಸಾವಿರದ ಒಂಬೈನೂರ ಅರವತ್ತು ಆಂಧ್ರ ಪ್ರದೇಶದ ಕೋವಾಲಿ ಎಂಬಲ್ಲಿ. ಈಕೆ ನಿಜವಾದ ಹೆಸರು ವಿಜಯಲಕ್ಷ್ಮಿ. ತೀರಾ ಬಡತನ ಕುಟುಂಬದಲ್ಲಿ ಜನಿಸಿದರೂ ಕೂಡ ಹತ್ತನೇ ತರಗತಿಯವರೆಗೆ ಓದ್ತಾರೆ. ನಂತರ ಶಾಲೆ ಬಿಡ್ತಾರೆ. ಆ ಸಮಯದಲ್ಲಿ ಕಡು ಬಡತನವಿದ್ದರಿಂದ ಜೀವನ ಸಾಗಿಸಲು ಸಿಲ್ಕ್ ಸ್ಮಿತಾ ಕುಟುಂಬದವರಿಗೆ ಕಷ್ಟವಿತ್ತು. ಬಾಲ್ಯದಿಂದ ಬೆಳೆದ ಸಿಲ್ಕ್ ಸುಂದರವಾಗಿ ಇದ್ದರು. ಇದರಿಂದ ಇವರನ್ನು ಹದಿನಾರು ವರ್ಷಕ್ಕೆ ಮದುವೆ ಮಾಡಿ ಕೊಡ್ತಾರೆ. ಚಿಕ್ಕಂದಿನಿಂದಲೂ ಸಿನಿಮಾ ಹುಚ್ಚು ಇದ್ದರಿಂದ ಸಿನಿಮಾ ಹಾಡುಗಳನ್ನು ಕೇಳ್ತಾ ಮಗ್ನರಾಗ್ತಿದ್ರು. ಆಗ ಸಿಲ್ಕ್ ಸೌಂದರ್ಯವತಿ ಆದ್ದರಿಂದ ಗಂಡನಿಗೆ ಅನುಮಾನ ಕೂಡ, ಕುಡಿದು ಬಂದು ಜಗಳ ಕೂಡ ಮಾಡ್ತಾ ಇದ್ದ. ಇದರಿಂದ ಬೇಸತ್ತ ಸಿಲ್ಕ್ ರಾತ್ರೋರಾತ್ರಿ ಚೆನ್ನೈಗೆ ಬಂದು ಬಿಡ್ತಾರೆ. ಅಲ್ಲಿ ಒಬ್ಬರು ಇವರಿಗೆ ಆಶ್ರಯ ನೀಡ್ತಾರೆ. ಸಿನಿಮಾ ಹುಚ್ಚು ಇದ್ದರಿಂದ ಕಂಡ ಕಂಡಲ್ಲಿ ಅವಕಾಶಗಳನ್ನು ಕೇಳಿ ಕೊನೆಗೆ ತಮಿಳಿನ ವಂಡಿ ಚಕ್ರಂ ಸಿನಿಮಾದ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾರೆ.